ಹಸುಗಳ ಕೆಚ್ಚಲು ಬಾವು ಹಸುಗಳ ಹಾಲು ಉತ್ಪಾದನೆಯ ಮೇಲೆ ನೇರವಾಗಿ ಪರಿಣಾಮ ಬೀರುವುದು. ಆದರೆ ನೀವು ಮನೆಯಲ್ಲೇ ಮನೆಮದ್ದು ತಯಾರಿಸಿ ಈ ಕೆಚ್ಚಲು ಬಾವನ್ನು ಉಪಚರಿಸಬಹುದು. ಕೆಚ್ಚಲು ಬಾವು ನಿವಾರಣೆಗೆ ಮನೆಯಲ್ಲೇ ಮಾಡಿಕೊಳ್ಳಬಹುದಾದ ಮನೆಮದ್ದು. ಬೇಕಾಗುವ ಪದಾರ್ಥಗಳು: ಇನ್ನೂರ ಐವತ್ತು ಗ್ರಾಂ ಅಲೋವೆರಾ ಅಥವಾ ಲೋಳೆ ಸರ, ಐವತ್ತು ಗ್ರಾಂ ಅರಿಶಿಣ ಪುಡಿ, ಐದರಿಂದ ಹತ್ತು ಗ್ರಾಂ ಸುಣ್ಣದ ಪುಡಿ, ಮೂರು ನಿಂಬೆಹಣ್ಣು. ತಯಾರಿಸುವ ವಿಧಾನ: ಅಲೋವೆರಾ ಅಥವಾ ಲೋಳೆ ಸರ, ಅರಿಶಿನ ಪುಡಿ, ಸುಣ್ಣದ ಪುಡಿ ಈ ಮೂರು ಪದಾರ್ಥಗಳ ಜೊತೆ ಒಂದು ನಿಂಬೆಹಣ್ಣು ಹಿಂಡಿ ಚೆನ್ನಾಗಿ ರುಬ್ಬಿಕೊಂಡು ಪೇಸ್ಟ್ ಮಾಡಿಕೊಳ್ಳಬೇಕು. ರುಬ್ಬಿದಾಗ ಈ ಪೇಸ್ಟ್ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಕೆಚ್ಚಲಿಗೆ ಹಚ್ಚುವ ವಿಧಾನ: ಹಾಲು ಕರೆದ ನಂತರ ಕೆಂಪು ಬಣ್ಣದ ಪೇಸ್ಟ್ ಅನ್ನು ನೇರವಾಗಿ ಕೆಚ್ಚಲಿಗೆ ಹಚ್ಚಿ ಮತ್ತು ಐದರಿಂದ ಹತ್ತು ನಿಮಿಷಗಳ ಕಾಲ ಮೃದುವಾಗಿ ಮಸಾಜ್ ಮಾಡಬೇಕು. ದಿನಕ್ಕೆ ಮೂರು ಬಾರಿ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಹಸುಗಳಿಗೆ ಕೆಚ್ಚಲು ಬಾವು ನಿವಾರಣೆಯಾಗುವವರೆಗೂ ಹಚ್ಚಬೇಕು. ಇದರ ಜೊತೆಗೆ ಬೆಳಿಗ್ಗೆ ಒಂದು ನಿಂಬೆಹಣ್ಣು ಮತ್ತು ಸಂಜೆ ಒಂದು ನಿಂಬೆಹಣ್ಣನ್ನು ಕತ್ತರಿಸಿ ಹಸುಗಳಿಗೆ ತಿನ್ನಿಸಬೇಕು.